ಇದ್ರೆ ಸೀದಾ ನೆಟ್ಟಗೆ ಕಮೆಂಟ್ ಮಾಡು, ಇಲ್ಲಾಂದ್ರೆ ಮುಚ್ಕೊಂಡು ಸರಿತ್ನಂಗಿರ. ಇಬ್ರು ಸೇರಿ ಪಾರ್ಟಿ ಮಾಡೋಣ. ಆದ್ರೆ ಮತ್ತೊಮ್ಮೆ ತರಾಕನು ಬೇಕು ಬಾರ್ ಅಂಗಡಿಗೆ ಹೋಗಿ. ಸೊ ಜಲ್ದಿ ಜಲ್ದಿ ನೀನು ಕರ್ಕೊಂಡು ಬಾರ. ಒಬ್ಳು ಮಹಾತಾಯಿ ಒಂದು ಕಮೆಂಟ್ ಕಳ್ಸ್ಯಾಳ್ರಿ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಇವತ್ತು ಫಸ್ಟ್ ಟೈಮ್ ನಾನು ಬೆಳಗಿನ ಜಾವ ವಿಡಿಯೋನ ಶುರು ಮಾಡೇನಿ ರೀ. ಸೊ ಆಗಲೇ ನೋಡಿರಿ 7ಕ್ಕೆ 5 ನಿಮಿಷ ಕಮ್ಮಿ ಐತಿ. ಸೊ ಬೆಳಿಗ್ಗೆ ಜಲ್ದಿ ಎದ್ದಿದ್ವಿ, ಮ್ಯಾಗಿಂದೆಲ್ಲ ಕೆಲಸ ಮಾಡ್ಕೊಂಡು ಬಂದ್ವಿ. ಮಾಡ್ಕೊಂಡು ಬಂದು ಸೊ ಚಾ ಎಲ್ಲ ಕುಡಿದ್ವಿ ರೀ. ನೋಡ್ರಿ, ಚಾ ಎಲ್ಲ ಮಾಡ್ಕೊಂಡು ಕುಡ್ದೆ. ಈಗ ಕೆಲ್ಸಕ್ಕೆ ಹೋಗೋಕೆ ರೆಡಿ ಆಗೀನಿ ರೀ ನಾನು. ಹೋಗೋದಷ್ಟ ಬಾಕಿ ಐತಿ. ಮತ್ತು ನೋಡಿರಿ ಫ್ರೆಂಡ್ಸ, ಎಲ್ಲಾರ್ದು ಚಾ ಆಗೈತೆ ಅಂತ ಅನ್ಕೊಂಡಿದ್ದೀನಿ ರೀ. ನಂದು ಚಾ ಆಗೈತೆ ರೀ. ನನ್ನ ಚಾನಲ್ನ ಹೊಸ್ದಾಗಿ ಯಾರು ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಮುಂದೆ ಬರೋಕ್ಕಾಗತ್ರಿ. ಯಾವತ್ತು ನಾನು ಬೆಳಗ್ಗೆ ಮುಂಜಾವ ಅಂತ ಇದು ವಿಡಿಯೋನ ಮಾಡೋಕ್ಕಾಗಂಗಿಲ್ಲ ರೀ. ಟೈಮ್ ಆಗಿಬಿಡ್ತತ್ರಿ ನನಗೆ ಕೆಲಸ. ಇವಾಗ ಮನ್ಯಾಗಿನ ಕೆಲಸ ಮಾಡ್ಕೊಂಡು 7 ಗಂಟೆ ಅಂದ್ರೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಕೆಲಸದ ಮನ್ಯಾಗಿಂದ ನಾನು ರುಟೀನ್ ತೆಗಿಬೇಕಂತಂದು ಅನ್ಕೊತೀನಿ ವಿಡಿಯೋನ. ಸೊ ಮತ್ತು ಅಲ್ಲಿ ಏನಾಯ್ ಅಂತ ಬಿಡಪ್ಪ ಅಂತಂದು ನಾನು ಆ ವಿಡಿಯೋನ ಮಾಡೋಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಅವರು ಮಲಗಿರ್ತಾರ, ಸುಮ್ಮನೆ ಇದು ಫೋನ್ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕೂ ಆಗಂಗಿಲ್ಲ ರೀ. ಮತ್ತು ನೋಡಿರಿ, ಈಗ ಕೆಲ್ಸಕ್ಕೆ ಹೋಗಿ ಬರ್ಬೇಕು ನಾನು. ಕೆಲ್ಸಕ್ಕೆ ಹೋಗಿ ಬಂದು ಇವತ್ತು ಒಗ್ಯಾಣ ಅದಾವ್ರಿ, ಅರ್ಬಿ ಒಗಿಬೇಕು. ಅರ್ಬಿ ಭಾಳ ಕೂಡಿಟ್ಟೇನಿ. ಆಮೇಲೆ ಬಾಂಡೆ ಎಲ್ಲ ಅದಾವು, ನಾಷ್ಟ ರೆಡಿ ಮಾಡಬೇಕು. ಬಂದು ಎಲ್ಲ ಕೆಲಸ ಭಾಳ ಐತ್ರಿ. ಬಂದಮೇಲೆ ನೋಡೋಣ ಫ್ರೆಂಡ್ಸ. ಈಗ ಟೈಮ್ ಆತು, ನಾನು ಹೋಗಿ ಬರ್ತೀನಿ ರೀ. ಅಲ್ಲಿ ತನಕ ನೀವು ರೆಸ್ಟ್ ಮಾಡಿರಿ ಮಲ್ಕೊಂಡು, ನಾನು ಹೋಗಿ ಬರ್ತೀನಿ ರೀ. ಹಲೋ ಫ್ರೆಂಡ್ಸ್, ನೋಡಿರಿ ಈಗಂತ್ರ ನಾನು ಕೆಲಸ ಮುಗಿಸ್ಕೊಂಡು ಬಂದು ಎಲ್ಲ ಮನ್ಯಾಗಿನ ಎಲ್ಲ ಕೆಲಸ ಮಾಡ್ಕೊಂಡು ಸೊ ಮತ್ತೆ ಈಗ ಒಂದು ಸ್ವಲ್ಪ ಕೆಲಸ ಆಗಿತ್ತು ನೋಡಿರಿ. ಅಂದ್ರೆ ಟೈಮ್ ಈಗ 3 ಗಂಟೆ ಆಗೈತ್ರಿ. ಮತ್ತು ಕೆಲ್ಸಕ್ಕೆ ಹೋಗಿ ಬಂದು ಮನ್ಯಾಗಿನ ಕೆಲಸ ಎಲ್ಲ ಮಾಡ್ಬೇಕಂತಂದು ಅನ್ನೋ ಮಟ ಅಂದ್ರೆ ಇಷ್ಟು ಟೈಮ್ ಆಗೈತ್ರಿ. ಯಾಕಂದ್ರೆ ಬೆಳಗ್ಗೆನೇ ಹೇಳೇನಿ, ನಂದು ಒಗ್ಯಾಣ ಎಲ್ಲ ಐತ್ರಿ ಇವತ್ತು ಒಗ್ಯೋದು ಅಲ್ಲಿ ಮಟ ಅಂದ್ರೆ ಒಂಚೂರು ಟೈಮ್ ಆಗುತ್ತೆ ಅಂತಂದು. ಸೊ ಅದನ್ನೆಲ್ಲ ನಾನು ಒಗ್ಯಾಣದ ಏನು ವಿಡಿಯೋ ಮಾಡಿಲ್ಲ ರೀ. ಅದೇ ಅಷ್ಟೇ ಒಂಚೂರು ಕೆಲ್ಸಕ್ಕೆ ಹೋಗುವಾಗ ಒಂಚೂರು ಮಾಡಿಟ್ಟು ಹೋಗಿದ್ದು, ಮತ್ತು ಆಗಲೇ ಇಲ್ಲರಿ ನನಗೆ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತು ಮತ್ತು ನಿಮ್ಮೆಲ್ರದ್ದು ಊಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ನಂದು ಊಟ ಆಯ್ತು ರೀ, ಊಟ ಮಾಡಿಕೊಂಡೆ. ಸೊ ವಿಡಿಯೋನ ಶುರು ಮಾಡೇನಿ. ಮತ್ತು ನೋಡಿರಿ, ಇವತ್ತಿಂದ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೀರ ನಾನು. ಸೊ ಇವತ್ತಿನ ಟಾಪಿಕ್ ಬಗ್ಗೆ ಅಂದ್ರೆ ಟಾಪಿಕ್ ಅನ್ನೋಕೆ ಏನು ಟಾಪ್ ಇದು ಇಲ್ಲರಿ. ಯಾಕಂದ್ರೆ ಒಬ್ಬರು ಕಮೆಂಟ್ ಮಾಡಿದಾರೆ. ಆ ಕಮೆಂಟ್ ಒಂಚೂರು ಏನೋ ಒಂಚೂರು ನನ್ನ ಮನಸ್ಸಿಗೆ ತೃಪ್ತಿ ಆಗ್ಬೇಕಲ್ರಿ. ಆ ಮನ್ಸಿಗೆ ತೃಪ್ತಿ ಆದಂಗೆ ಒಂಚೂರು ಅವ್ರಿಗೂ ಪಾಪ ಇನ್ನು ಹೇಳ್ಬೇಕಂತಂದು ಇವತ್ತಿನ ಈ ವಿಡಿಯೋ ಮಾಡಾಕತ್ತೇನೆ ರೀ. ಮೊನ್ನೆ ಒಂದು ಡ್ರಿಂಕ್ಸ್ ಬಗ್ಗೆ ನಾನು ಒಂದು ವಿಡಿಯೋ ಹಾಕಿದ್ದೆ ರೀ. ಅದನ್ನು ಫಸ್ಟ್ ಸ್ಟಾರ್ಟಿಂಗ್ ನಾ ಆ ವಿಡಿಯೋ ಮಾಡಿದ್ದೀನಿ, ಲಾಸ್ಟಿಗೆ ನಾನು ಅದ್ರ ಬಗ್ಗೆ ಹೇಳೇನಿ ರೀ. ಇದು ನಾನು ಸ್ವಲ್ಪ ಕಾಮಿಡಿ ಸಲುವಾಗಿ ಹಂಗೆ ಮಾಡೇನಿ, ನಿಮ್ಗೆ ಎಂಟರ್ಟೈನ್ಮೆಂಟ್ ಆಗಲಿ ಅಂತಂದು ನಾನು ಈ ವಿಡಿಯೋನ ಮಾಡಿದ್ದೀನಿ. ಅಂಥದ್ದೇನೂ ಇದು ಇಲ್ಲ, ನಾನು ಏನು ಬೇಜಾರು ಮಾಡಿಕೊಂಡು ಇದು ಮಾಡಿಲ್ಲ. ಯಾಕಂದ್ರೆ ನಾನು ನಿಮ್ಮ ಸಲುವಾಗಿ, ನಿಮ್ಮ ಖುಷಿ ಸಲುವಾಗಿ, ನೀವು ಖುಷಿ ಇದ್ರೆ ಸಾಕು. ಯಾಕಂದ್ರೆ ನಾವು ಹಾಕಿದ ವಿಡಿಯೋಗಿಂತನೂ ನೀವು ಖುಷಿ, ನಮ್ಮ ವಿಡಿಯೋದಿಂದ ನೀವು ಖುಷಿ ಇದ್ರೆ ನಮಗೂ ಖುಷಿ ಅನ್ಸುತ್ತಲ್ರಿ. ಅದ್ರ ಸಂಬಂಧ ನಾನು ಆ ವಿಡಿಯೋ ಹಾಕಿದ್ದೆ ರೀ. ಇಲ್ಲೊಬ್ಳು ಮಹಾತಾಯಿ ಒಂದು ಕಮೆಂಟ್ ಕಳ್ಸ್ಯಾಳ್ರಿ. ಸೊ ಅದನ್ನು ನಾನು ಇಲ್ಲಿ ಬರ್ಕೊಂಡು ಇಟ್ಕೊಂಡಿದ್ದೆ. ಅವಳ ಹೆಸರು ಏನೋ ಹೇಮಲತಾ ಶೆಟ್ಟಿ ಅಂತ್ರಿ. ಸೊ ಅವಳಿಗಂತ್ರ ಕೆಲಸ ಇದೆ ಇಲ್ಲವೋ ಗೊತ್ತಿಲ್ಲ ರೀ ನನಗಂತ್ರ. ಆಕಿ ಕೆಲಸ ಐತೆ ಏನಿಲ್ಲ, ಏನೋ ವಿಡಿಯೋ ಸರಿಯಾಗಿ ನೋಡ್ಯಾಳ ಏನಿಲ್ಲ, ಥಂಬ್ನೇಲ್ ಅಷ್ಟೇ ನೋಡಿ ಆ ಕಮೆಂಟ್ನ ಕಳ್ಸಿರ್ಬೇಕು ಬಹುಶಃ ನನ್ಗೆ ಅನ್ಸಿದ ಮಟ್ಟಿಗೆ. ಯಾಕಂದರೆ ಎಲ್ಲ ವಿಡಿಯೋ ಆಕಿ ನೋಡಿದ್ದಿದ್ರೆ ಇವತ್ತು ಈ ಕಮೆಂಟ್ ಕಳಿಸ್ತಿರ್ಲಿಲ್ಲ ಆಕಿ. ಸೂಪರರ ಏನಾದರೂ ಒಂಚೂರು ಇದನ್ನಾರ ಕಳಿಸ್ತಿದ್ಲು, ಖುಷಿದು ಒಂದಾದರೂ ಒಂದು ಕಮೆಂಟ್ ಆದರೂ ಕಳಿಸ್ತಿದ್ಲು. ಹೋಗಿ ಹೋಗಿ ಎಂಥ ಮಾತು ಕಳ್ಸಿದಾಳೆ ಕೇಳ್ರಿ ನೀವು. ನನಗೆ ನಗು ಬಂತ್ರಿ ಅಣ್ಣ ಅದ್ರ ಬಗ್ಗೆ. ಸೊ ಇನ್ನೂ ಕಮೆಂಟ್ ಐತ್ರಿ ಅದು. ನಾನು ನಿಜವಾಗ್ಲೂ ಇದನ್ನು ನಗ್ತಾನೆ ಅವಳ್ಗೆ ಆ ಥರ ಆನ್ಸರ್ನು ಹಾಗೆ ಕೊಟ್ಟಿದ್ದೀನಿ. ಒಂದು ಯಾಕೆ ಒಂದು 10 ಕುಡಿಯಮ್ಮ ಅಂತಂದು ಹೇಳಿದಾಳ್ರಿ. ಏನೋ ನೋಡ್ರಿ ಏನು ಮಾತಾಡ್ತಾರೋ ಏನೋ, ಬಾಯಿ ಬಂದಂಗೆ ಸರಿ ಐತೆ ನಂಗೆ ವಿಡಿಯೋ ನೋಡೋಂಗಿಲ್ಲ ಏನಿಲ್ಲ. ಅದು ಥಂಬ್ನೇಲ್ ಅಷ್ಟು ನೋಡಿ ನಾವು ಕುಡ್ದೇವೆ ಅಂತಂದು ನಾವು ಅಂಥವೆಲ್ಲ ಕೆಲಸ ಮಾಡಕ್ಕೆ ಹೋಗಂಗಿಲ್ವ. ಅದು ಏನೋ ನಾನು ಅದು ಕಸಕ್ಕಿಟ್ಟಿದ್ದ ಬಾಟ್ಲಿನ ನಾನು ಅದನ್ನು ತೊಳ್ಕೊಂಡು ಬಂದು ಆ ವಿಡಿಯೋ ಮಾಡಿದೆ ನಾನು. ಎಂತೆಂಥವ್ರು ಎಂತೆಂಥ ಕಾಮಿಡಿ ಮಾಡ್ತಾರೆ. ಸೊ ನನಗೇನಾಗೈತಿ ಅದನ್ನು ಅಷ್ಟು ನಾ ಮಾಡಿದ್ಕೆ ನಾನು ಕುಡ್ದೇನೆ ನಾನು ಮಾಡೇನೆ ಅಂತಂದು ಅಂಥದ್ದು ಮಾಡಿದಾಗಿದ್ರೆ ನಾವು ಯಾಕೆ ಇಲ್ಲಿರ್ತಿದ್ವಿ, ಎಲ್ಲೋ ಹೋಗ್ತಿದ್ವಿ ನಾವು. ಈಗ ಅದನ್ನಂತ್ರ ನೀವು ತಲೆಯಾಗ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ನಾನು ಅದನ್ನ ರಿಯಲ್ ಅಂತ ಆ ವಿಡಿಯೋ ಮಾಡಿಲ್ಲ ರೀ. ಯಾಕಂದ್ರೆ ನಾನು ಅದನ್ನ ರಿಯಲ್ ಮಾಡಿದ್ರೆ ನಾ ಅಂಥವೆಲ್ಲ ನಾನು ತೋರ್ಸಕ್ಕೂ ಹೋಗಂಗಿಲ್ಲ, ಅಂಥವೆಲ್ಲ ನಾನು ಜನ್ಮದಾಗೂ ನಾನು ಮಾಡಂಗಿಲ್ಲ ರೀ. ಯಾಕಂದ್ರೆ ನಾನು ನಮ್ಮ ಖುರಾನ ಅವೆಲ್ಲ ಓದ್ತೀನಿ ರೀ, ನಮಾಜೆಲ್ಲ ಮಾಡ್ತೀನಿ. ಸೊ ಅಂಥ ಕೆಟ್ಟ ಕೆಲಸ ನಾನು ಬರೀ ವಾಸನೆ ಆಗಿ ಬರಂಗಿಲ್ಲ ರೀ ಅಂಥದ್ದೆಲ್ಲ. ನಾನು ಡ್ರಿಂಕ್ಸ್ದೆ ನಾನು ಅದನ್ನು ಕಾಮಿಡಿ ವಿಡಿಯೋ ಸಲುವಾಗಿ ಮಾಡಿದೆ ಅಷ್ಟೇ ಹೊರತು ನಾನು ಎದ್ರ ಬಗ್ಗೆನೂ ಬೇರೆ ವಿಚಾರ ಇಟ್ಕೊಂಡು ನಾನೇನು ಮಾಡಿಲ್ಲ ರೀ. ಸೊ ನೋಡ್ರಿಗೆ ಏನು ಅನ್ಸಾಕತ್ತೈತೆ ಅಂದ್ರೆ ಕುಡ್ದಾಳಿಕ್ಕಿ ಕುಡ್ದಾಳ ಅಂತಂದು ಹಿಂಗಾಗೈತ್ರಿ. ನಾ ಸರಿಯಾಗಿ ನೀವು ಆ ವಿಡಿಯೋ ನೋಡಿರಿ, ನೋಡಿದ ಮೇಲೆ ನಿಮ್ಗೆ ಗೊತ್ತಾಗತ್ತೆ. ಒಂದು ಯಾಕೆ ನಾನು ಇನ್ನೂ 10 ಕೊಡ್ತೀನಿ, 10 ಕುಡಿಯೇ ಅಮ್ಮ ಅಂತಂದು ಕಳ್ಸ್ಯಾಳ್ರಿ. 10 ಕುಡಿ ಬೇಡ, 10ಕ್ಕೆ ಬೇಡ, ನಾ 20 ಕುಡಿತೀನಿ, ನನ್ನ ಜೊತೆ ನೀನು ಬಾ. 10ಕ್ಕೆ ಬೇಡ, ನಾ 20 ಕುಡಿತೀನಿ, ನನ್ನ ಜೊತೆ ನೀನು ಬಾ.
ಯಾಕಂದ್ರೆ ನನಗೆ 10 ಅಂದ್ರೆ ಸಾಲಂಗಿಲ್ಲ, ಒಂದು 20 ಆದ್ರೆ ಇಬ್ಬರು ಸೇರಿ ನಾವು ಪಾರ್ಟಿ ಮಾಡ್ಬೋದು. ನನಗೂ ಖುಷಿ ಅನ್ಸುತ್ತೆ. ಯಾಕಂದ್ರೆ ಇಬ್ಬರು ಸೇರಿ ನನ್ನ ಗೆಳತಿ ಆಗಲಿ ಯಾರಾಗಲಿ, ಅಮ್ಮ ನಾನು ಅಮ್ಮ ಅಂತ ಯಪ್ಪ ಯಪ್ಪ ಯಾವ ಊರು ಯಾವ ಮೂಲ್ಯಾಗ ಕುಂತಿ ಏನು ನೀನು ಸರಿತ್ನಂಗೆ ನೋಡಿ ಮಾತಾಡು. ಸೀದಾ ಮಾತಾಡೋದಿದ್ರೆ ಕಮೆಂಟ್ ಹಾಕ್ಬೇಕು, ಇಲ್ಲಿಕ್ರೆ ಮಾತಾಡಬಾರ್ದು. ಯಾಕಂದ್ರೆ ಇವು ಎಲ್ಲ ಸೋಷಿಯಲ್ ಮೀಡ್ಯಾದಾಗ ಇಂಥವೇ ಬರೀ ಕಾಚಿ ಪಿಚಿ ಹಾಗೆ ಕುಂತಿರ್ತಾರ, ಏನು ಕೆಲಸ ಇರ್ಲಾರ್ದು. ಆ ಕೆಲಸ ಇರ್ಲಾರ್ದು ಕುತ್ಕೊಂಡು ಇಂಥವೆಲ್ಲ ಕಮೆಂಟ್ ಹಾಕ್ತಾರೆ ರೀ. ಮತ್ತು 20 ಕುಡ್ಯಾಕಂತಂದು ಆಕಿನ ನಾನಾ ರೆಡಿ ಆಗಿನಂತಂದ್ರೆ ಮತ್ತು ಆಕಿನೂ ಬರಬೇಕು ರೀ ನನ್ನ ಕುಟಾಗ. ಯಾಕಂದ್ರೆ ಆಕಿನ ಕಮೆಂಟ್ ಹಾಕೈಕಿ. ಸೊ ಆ ಕಮೆಂಟ್ ಹಾಕಿದವಳೇ ಇಲ್ಲಿ ಬಂದುಬಿಟ್ರೆ ನನಗೂ ಖುಷಿ ಅನ್ಸುತ್ತೆ. ಇಬ್ಬರು ಸೇರಿ ಪಾರ್ಟಿ ಮಾಡೋಣಂತ. ಹುಬ್ಳ್ಯಾಗ ಅದೇನಿ ಬಾ, ನೀ ಯಾವ ಊರಕ್ಕಿ ಅದೀಯ ಅವರಿಂದ ಬಾ, ಪಟ ಪಟ ಟ್ರೈನ್ ಹತ್ತ್ಯಾರ ಬಾ, ವಿಮಾನ ಹತ್ತ್ಯಾರ ಬಾ, ಜಲ್ದಿ ಜಲ್ದಿ ಬಂದು ರಾತ್ರಿ ಮಠ ಇಲ್ಲಿ ಟೆಂಟ್ ಟೂರು, ರಾತ್ರಿ ಇಬ್ಬರು ಸೇರಿ ಪಾರ್ಟಿ ಮಾಡೋಣ ಅಂತ. ಕಂಪ್ನಿ ಸಲುವಾಗಿ ನಿಮ್ಮ ಮನ್ಯಾಗ ಯಾರು ಬರ್ತಾರೆ ನೋಡು, ಅವ್ರಿಗೂ ಕರ್ಕೊಂಡು ಬಾ. ಸೊ ಇದನ್ನು ಸೀರಿಯಸ್ ತೊಗೊಂಡ್ರೆ ಸೀರಿಯಸ್ ಆಕ್ಕೇತಿ, ತಮಾಷೆ ತೊಗೊಂಡ್ರೆ ತಮಾಷೆನ ಆಕ್ಕೇತಿ. ಮಾಡೋದಿದ್ರೆ ಸೀದಾ ನೆಟ್ಟಗೆ ಕಮೆಂಟ್ ಮಾಡು, ಇಲ್ಲಾಂದ್ರೆ ಮುಚ್ಕೊಂಡು ಸರಿತ್ನಂಗಿರು. ಯಾಕಂದ್ರೆ ನನ್ನ ತೊಗೊಂಡು ನೀ ಏನು ಮಾಡ್ತಿದ್ದಿ? ನಾ ಬೇಕಾದ ಮಾಡ್ತೀನಿ, ನಾ ಬೇಕಾದ ವಿಡಿಯೋ ಹಾಕ್ತೀನಿ, ಅದನ್ನು ಕೇಳಕ್ಕೆ ನೀ ಯಾರು? ಒಂದು 10 ಅಲ್ಲ 20 ಕುಡಿತೀನಿ, ನೀನು ಬರ್ಬೇಕು. ನೀ ಬಂದ್ರೆ ಮತ್ತೆ ನೋಡು ನಮ್ಮದು ಪಾರ್ಟಿ, ಇಲ್ಲಾಂದ್ರೆ ಆಗಂಗೇ ಇಲ್ಲ ನಾ ಮಾಡೋ. ಸೊ ಅದ್ರ ಸಂಬಂಧ ನೆಟ್ಟಗೆ ಮಾಡೋದಿದ್ರೆ ಕಮೆಂಟ್ ಮಾಡ್ಬೇಕು, ಇಲ್ಲಾಂದ್ರೆ ಸುಮ್ಮನೆ ಮುಚ್ಕೊಂಡು ಕುತ್ಕೊಂಡು ಬಿಡ್ಬೇಕು ಮನ್ಯಾಗ. ನೀ ಅಂಥ ಕೆಲಸ ಮಾಡ ಯವ್ವ, ನಮ್ಮವ್ವ ತಾಯಿ ಮಹಾತಾಯಿ, ನನಗೆ ನೀ ಅಮ್ಮ ಅಂದೆಲ್ಲ, ನೀ ನನ್ನ ಮಗಳಾದೆಲ್ಲ ಅವ್ವ, ನನ್ನ ಮಗ ನನ್ನ ಮಗಳ. ಹೋಗಿ ಹೋಗಿ ನಿಮ್ಮದ್ರಾಗ ನಾವು ಬುದ್ಧಿ ಹೇಳಬೇಕಾಗಿ ಬಂದೈತಲ್ಲ. ಫಸ್ಟ್ ವಿಡಿಯೋ ನೋಡು, ಸರಿ ಐತ್ ನಂಗೆ ವಿಡಿಯೋ ನೋಡಿ ಕಮೆಂಟ್ ಹಾಕಿ ನೀ ಹಾಕೋದು ಕಲಿ. ಇನ್ನೊಮ್ಮೆ ನನಗಂತನ ಅಲ್ಲ, ನನ್ನಂಥವ್ರು ಭಾಳ ಜನ ಈ ವಿಡಿಯೋದಾಗ ಯೂಟ್ಯೂಬ್ದಾಗ ಬಂದಿದ್ದಾರೆ. ಅಂಥವ್ರಿಗೂ ನೀ ಇಂಥವೆಲ್ಲ ಮಾತಾಡೋಕೆ ಹೋಗಬೇಡ. ಯಾಕಂದ್ರೆ ಅವ್ರವ್ರ ಪರಿಸ್ಥಿತಿ ತಕ್ಕಂಗೆ ಅದು ಯಾವ ವಿಡಿಯೋ ಮಾಡ್ತಿರ್ತಾರ ಅನ್ನೋದು ಮುಂದಿರ್ತೈತಿ, ಅದ್ರ ಬಗ್ಗೆ ಹೇಳಿರ್ತಾರೆ. ಸೊ ಯಾವಾಗಲೂ ಸ್ಟಾರ್ಟಿಂಗಲ್ಲಿ ಯಾರೂ ಹೇಳ್ಕೊಳೋದು ಇಲ್ಲ, ಯಾರೂ ಇದನ್ನು ಮಾಡೋಂಗಿಲ್ಲ. ಅದ್ರ ಸಂಬಂಧ ಸ್ವಲ್ಪ ಮುಂದೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಅದು ತಲೆಯಾಗೂ ಹೋಗುತ್ತೆ. ಆ ತಲೆಯಾಗ ಹೋಗಿ ಆಮೇಲೆ ಕೈಯಾಗ ಬಂದು ಅದು ಕಮೆಂಟ್ ಹಾಕೋಕ್ಕೂ ಸ್ವಲ್ಪ ಮನಸ್ಸಾಗುತ್ತೆ. ಅದ್ರ ಸಂಬಂಧ ಯಾರಿಗೂ ಹಾಕಕ್ಕೆ ಹೋಗಬೇಡ. ಯಾವೂರು ಮಹಾತಾಯಿ ಅದೀಯ ನೀನು, ಸುಮ್ಮನೆ ನನ್ನ ಬಾಯಲ್ಲಿ ಬೈಸ್ಕೊಂಡು ಮಂಗಳಾರತಿ ಎತ್ಕೋಬೇಡ. ಚಲೋ ಚಲೋಳು, ಕೆಟ್ಟೋ ಕೆಟ್ಟೋಳು ಅಷ್ಟೇ ನಾನು. ಸೊ ಅದನ್ನೆಲ್ಲ ನೀವು ಇದನ್ನು ಮಾಡೋಕೆ ಹೋಗಬೇಡ.
ಇದ ಲಾಸ್ಟ್ ನೀ ಇಂಥವೆಲ್ಲ ಕಮೆಂಟ್ ಮಾಡಿದ್ದು. ಫಸ್ಟ್ ನೋಡ್ಬೇಕು ಅದನ್ನ. ಹಾಂ, ನಾ ಕುಡಿಯಾಕತ್ತೇನೆ ಇಲ್ವೋ ಏನು ಎಂತ ಅನ್ನೋದು ಆ ವಿಡಿಯೋ ನೋಡ್ಬೇಕು. ನೋಡಿ ಸುಮ್ಮನೆ ನೋಡ್ಲಿಲ್ದನ ಮ್ಯಾಲಿಂದ ಒಂದು ಫೋಟೋ ನೋಡಿ ಇಷ್ಟು ಯಾಕೆ ಕುಡಿತಿ, ಇನ್ನು 10 ಕುಡಿ 20 ಕುಡಿ ಅಂದ್ರೆ ಅದಕ್ಕೆ 20 ಕುಡಿತೀನಿ, ನೀ ಬರಬೇಕ, ನಿನಗಂತ್ರ ನಾ ಬಿಡಂಗೇನೇ ಇಲ್ಲ. ಮತ್ತು ನಿಮ್ಮಂಥವ ಮತ್ತು ಇಂಥ ಯೂಟ್ಯೂಬರ್ಸ್ನ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಹಳ್ಳ ಹಿಡಿಸಿ ಹೋಗಿರಿ ನೀವು. ಏನು ತಲೆ ಐತೆ ಏನೈತೆ. ಹೀಗಾಗಿ ಏನು ಮಾಡ್ಯಾರಂದ್ರೆ ಸಣ್ಣ ಸಣ್ಣ ಯೂಟ್ಯೂಬರ್ ಹೀಗೆಲ್ಲ ಕಮೆಂಟ್ಸ್ ಮಾಡಾಕತ್ತಾರ ಅಂತಂದು ಎಲ್ಲ ರೀತಿನಂಗೆ ವೀಡಿಯೋ ಮಾಡೋದು ಬಿಟ್ಬಿಟ್ಟಿದಾರೆ. ಯಾಕಂದ್ರೆ ನಿಮ್ಮಂಥವ್ರಿಂದನ ಮತ್ತು ಇಂಥವೆಲ್ಲ ನೀವು ಬ್ಯಾಡ್ ಕಮೆಂಟ್ಸ್ ಹಾಕ್ತಿರಲ್ಲ, ಮತ್ತು 10 ಕುಡಿ 20 ಕುಡಿ 4 ಮಾಡು 5 ಮಾಡು 6 ಮಾಡು ಅಂತಂದು ಇಂಥವೆಲ್ಲ ಆ ವಿಡಿಯೋ ನೋಡೋಂಗಿಲ್ಲ ಮಾಡಂಗಿಲ್ಲ, ಏನು ಹರಂಗೂ ಇಲ್ಲ. ಸುಮ್ಮನೆ ಏನಾರ ಒಂದು ಹಾಕ್ಬಿಡೋದು ಬಾಯಿ ಬಂದಂಗೆ. ಹೋಗಲಿ, ಇದ ಲಾಸ್ಟ್ ನನ್ನ ವೀಡಿಯೋಗೆ ನೀನು ಕಮೆಂಟ್ ಹಾಕಿತ್ತು. ಇನ್ಮೇಲೆ ನೀ ಕಮೆಂಟು ಹಾಕಬೇಡ ನಮ್ಮ ತಾಯಿ, ನಿನಗೆ ಒಂದು ದೊಡ್ಡ ನಮಸ್ಕಾರ. ಅಂಥವೆಲ್ಲ ಹಾಕಕ್ಕೂ ಹೋಗಬೇಡ. ಮತ್ತು ನಿನ್ನ ಕಮೆಂಟ್ ನೋಡಿ ಮನ್ಯಾಗ ತೊಗೊಂಡು ಹೊಡೆದಾರ ನನಗೆ. ಏನಿದು ಇಂಥವೆಲ್ಲ 10 ಕುಡಿ 20 ಕುಡಿ ಅಂತಂದು ಇದು ಮಾಡಾಕತ್ತ, ಏನು ನಿಜವಾಗ್ಲೂ ಕುಡಿದಿ ಏನು ನೀನು ಅಂತಂದು ತೊಗೊಂಡು ಹೊಡೆದಾರ ನನ್ನ. ಸೀದಾ ಏನ ಇದ್ರೆ ಮೆಸೇಜ್ ಮಾಡಷ್ಟ. ನೋಡ್ರಿ ಫ್ರೆಂಡ್ಸ, ಯಾವಾಗಲೂ ವಿಡಿಯೋ ಮಾಡಿದವ್ರು ತಪ್ಪಿರಂಗಿಲ್ಲ ರೀ. ಯಾಕಂದ್ರೆ ಅದ್ರಾಗ ತಪ್ಪು ಸರಿ ಯಾವುದು ತಪ್ಪು ಯಾವುದು ಅನ್ನೋದು ಅದನ್ನು ಕಮೆಂಟ್ ಹಾಕೋರು ತಿಳ್ಕೊಂಡು ಕಮೆಂಟ್ ಮಾಡ್ಬೇಕ್ರಿ ಯಾವಾಗಲೂ. ಯಾಕಂದ್ರೆ ವಿಡಿಯೋ ಮಾಡಿದಾಗ ನಾವು ಸ್ಟಾರ್ಟಿಂಗಲ್ಲಿ ಏನೋ ತೋರಿಸಿರ್ತೀವಿ. ಯಾಕಂದ್ರೆ ಶಾಕಿಂಗ್ ನ್ಯೂಸ್ ಆದರೂ ನಿಮ್ಗೆ ಟ್ವಿಸ್ಟ್ ಆಗಿ ಇರಲಿ, ಆ ಮುಂದಿನ ವೀಡಿಯೋದಾಗ ನಿಮ್ಗೆ ಏನಾದರೂ ತಿಳಿಲಿ ಅಂತಂದು ನಾವು ಸ್ಟಾರ್ಟಿಂಗಲ್ಲಿ ಇಟ್ಟಿರ್ತೀವಿ ರೀ. ಸೊ ಅದನ್ನು ತಪ್ಪು ತಿಳ್ಕೊಂಡು ಇಂಥವೆಲ್ಲ ಕಮೆಂಟ್ಸ್ ಬರ್ತಿರ್ತಾವೆ ರೀ. ಇರಲಿ ಫ್ರೆಂಡ್ಸ್, ಏನಾಗಂಗಿಲ್ಲ. ಬಟ್ ಇನ್ಮೇಲೆ ಯಾರು ಬ್ಯಾಡ್ ಕಮೆಂಟ್ಸ್ ಹಾಕಬೇಡ್ರಿ. ಯಾಕಂದ್ರೆ ನನ್ನಂಥವ್ರು ಲಕ್ಷಾಂಗಟ್ಲೆ ಇರ್ಬೋದು ಈ ಸಣ್ಣ ಯೂಟ್ಯೂಬರ್ಸ್, ಅದ್ರಾಗ ನಾನೊಬ್ರು ಕೂಡ. ಸೊ ಯಾರು ಇಂಥವೆಲ್ಲ ಕಮೆಂಟ್ಸ್ ಹಾಕಕ್ಕೆ ಹೋಗ್ಬೇಡ್ರಿ, ಅದನ್ನೆಲ್ಲ ತಪ್ಪು ತಿಳ್ಕೊಬೇಡ್ರಿ ಆ ವಿಡಿಯೋ ಬಗ್ಗೆ. ಯಾಕಂದ್ರೆ ಅದನ್ನ ಒಂಚೂರು ಜೋಕ್ ಅಂತಂದು ನಾನು ಅದೊಂದು ಸ್ವಲ್ಪ ಕಾಮಿಡಿಯಾಗಿ ನಾನು ನಡ್ಬರ್ಕ ಒಂದು ಚೂರು ಚೂರು ಹಾಡೂ ಹಾಡಿದ್ದೀನಿ ರೀ. ಅದನ್ನೆಲ್ಲ ನಕ್ಕೊಂತಾನೆ ಹಾಡಿದ್ದೀನಿ. ಅಂಥವೆಲ್ಲ ನಾ ಮಾಡೋಕ್ಕೂ ಹೋಗಂಗಿಲ್ಲ ರೀ. ನನ್ನ ಇಡೀ ಜನ್ಮದಾಗ ನಾ ಅಂಥವೆಲ್ಲ ಮಾಡಂಗಿಲ್ಲ ರೀ. ಸೊ ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬಿಡ್ರಿ. ಯಾಕಂದ್ರೆ ಅಂದವ್ರ್ಗೆ ಒಂಚೂರು ಅಂದವ್ರಿಗೆ ಒಂಚೂರು ಹೇಳ್ಬೇಕಾಗಿತ್ತು ರೀ. ಅದ್ರ ಸಂಬಂಧ ಹೇಳಿದೆ. ಈ ವಿಡಿಯೋದಾಗ ಹೇಳಿದ್ರು ಏನ ಎಂತಂತಂದು ಹಾಕೋರು ಒಂಚೂರು ತಿಳ್ಕೊತಾರ, ಕಮೆಂಟ್ಸ್ ಹಾಕೋರು ಕೂಡ ಅಂತ ನಾನು ಈ ವಿಡಿಯೋ ಮೂಲಕ ತಿಳ್ಸಾಕತ್ತೀನಿ ರೀ ಫ್ರೆಂಡ್ಸ. ಯಾರು ಇಂಥವೆಲ್ಲ ತಪ್ಪು ತಿಳ್ಕೊಬೇಡ್ರಿ. ಫಸ್ಟ್ ವಿಡಿಯೋ ನೋಡಿರಿ, ಯಾರೇ ಆಗಲಿ ಯಾರದೇ ಆಗಲಿ ವಿಡಿಯೋ ನೋಡಿ ಆಮೇಲೆ ಕಮೆಂಟ್ ಹಾಕ್ರಿ, ಹೆಂಗೆ ಅನಿಸ್ತ ಏನು ಅನ್ನೋದು ನಿಮ್ಗೆ. ಸುಖ ಸುಮ್ಮನೆ ಫೋಟೋ ನೋಡಿ ಅವೆಲ್ಲ ತಪ್ಪು ತಿಳ್ಕೊಂಡು ಏನೇನೋ ಹಾಕಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಮತ್ತು ನೋಡಿರಿ, ಈ ವಿಡಿಯೋ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾಕಂದರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದು. ಸೊ ಎಲ್ಲರ ನಿಮ್ಮ ಆಶೀರ್ವಾದ ಇರಲಿ ರೀ ಫ್ರೆಂಡ್ಸ. ಯಾಕಂದ್ರೆ ಮತ್ತೆ ನಾನು ಯೂಟ್ಯೂಬ್ನ ಶುರು ಮಾಡಿದ್ದೀನಿ. ಈ ಯೂಟ್ಯೂಬನ್ನು ನನ್ನ ಕೈ ಹಿಡಿಬೇಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲ ಸಪೋರ್ಟಿಂದ ನಾನು ಮುಂದೆ ಬರ್ಬೇಕ್ರಿ. ಸೊ ಇನ್ಮೇಲೆ ನಿಮ್ಗೆ ಹೆಂಗೆ ಬೇಕು ಅಂಥವೆಲ್ಲ ನಾನು ವೀಡಿಯೋಸ್ ಹಾಕೋಕೆ ಟ್ರೈ ಮಾಡೋಕೆ ಅನ್ನಕ್ಕೇನು ರೀ ಹಾಕ್ತೀನಿ. ಸೊ ನೀವೆಲ್ಲರೂ ಖುಷಿಯಾಗಿರ್ಬೇಕು, ನನ್ನ ವಿಡಿಯೋ ನೋಡಿ ನಿಮ್ಗೆ ಖುಷಿ ಅನ್ಸಿರ್ಬೇಕ್ರಿ, ಅಂಥವೆಲ್ಲ ನಾನು ವಿಡಿಯೋ ಹಾಕ್ತೀನಿ. ಸೊ ನೋಡಿರಿ, ಇವತ್ತಿನ ಈ ವಿಡಿಯೋ ಎಂಡ್ ಮಾಡಾಕತ್ತೀನಿ ರೀ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.